ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಕಾನೂನು ಸೇವೆಗಳ ಪ್ರಾಧಿಕಾರ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಯಾದಗಿರಿಯಲ್ಲಿಂದು ಮಕ್ಕಳ ಹಕ್ಕುಗಳ ಮಾಸಾಚರಣೆ ಹಾಗೂ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ಅಂಗವಾಗಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷ ದಿನೇಶ್ ಕುಮಾರ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ತಿಪ್ಪಣ್ಣ ಸಿರಸಗಿ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನಿರ್ಮಲಾ ಎಚ್ ಸುರಪುರ, ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸುಭಾಷ್ ಚಂದ್ರ ಕೌಲಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಜಾಥಾದಲ್ಲಿ ವಿವಿಧ ಬರಹಗಳಿರುವ ಭಿತ್ತಿಪತ್ರ ಪ್ರದರ್ಶಿಸಲಾಯಿತು. ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲವೀಶ್ ಒರಾಡಿಯಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಬಳಿಕ ಚೆನ್ನಾರೆಡ್ಡಿ, ಮಕ್ಕಳ ರಕ್ಷಣೆಗಾಗಿ ರಾಜ್ಯ ಸರ್ಕಾರ ವಿವಿಧ ಕಾನೂನುಗಳನ್ನು ಜಾರಿ ಮಾಡಲಾಗಿದೆ. ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ದತ್ತು ಬಗ್ಗೆ ಹೆಚ್ಚಿನ ಪ್ರಚಾರದ ಅಗತ್ಯವಿದೆ. ಈ ಸಂಬಂಧ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ ಎಂದರು.
ಹೇಳಿ ತಂದೆ ತಾಯಿಗಳಿಗೆ
ಇತ್ತೀಚಿನ ವರ್ಷಗಳಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಸೇರಿದಂತೆ ಇನ್ನಿತರ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿನಿಯರು ಮೇಲುಗೈ ಸಾಧಿಸುತ್ತಿರುವುದು ಸಂತಸದ ಸಂಗತಿ.
ಈ ಕಾಲದಲ್ಲಿ
ಅವರನ್ನು ಪೋಷಕರು ಮತ್ತಷ್ಟು ಉತ್ತೇಜಿಸುವ ಅಗತ್ಯವಿದೆ ಎಂದು ಹೇಳಿದರು.
ಸಾಧಿಸ್ತಿದ್ದಾರೆ, ಆಟದಲ್ಲಿ ಮೇಲ್ಗೈ ಸಾಧಿಸ್ತಿದ್ದಾರೆ. ಆದ್ರೆ ಇಷ್ಟೇ ಹೇಳೋದು, ತಂದೆ ತಾಯಿ ಒತ್ತಡಕ್ಕೆ ಮಣಿದು ತಾವು ಜಲ್ದಿ ವಿವಾಹ ಆಗಬಾರದು. ಯಾಕಂದ್ರೆ ನನ್ನ ವಿಚಾರ ಇದು, ತಾವು ಚೆನ್ನಾಗಿ ಓದಿ ಗ್ರಾಜುಯೇಟ್ಸ್ ಆಗಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿ ಒಳ್ಳೆಯ ನೌಕರಿ ಸಂಪಾದನೆ ಮಾಡಿದ ಮೇಲೆ ನಿಮ್ಮ ಕಾಲಿನಲ್ಲಿ ನೀವು ನಿಂತು ನೀವು ನಿಮ್ಮ ಮನಸ್ಸಿಗೆ ಬಂದಂತ ಯುವಕನ ಮದುವೆ ಆದಾಗ ನಿಮ್ಮ ಜೀವನದ ಭವಿಷ್ಯ ಒಳ್ಳೇದಾಗ್ತದೆ.
ಲವೀಶ್ ವರಾಡಿಯ, ಮಕ್ಕಳ ರಕ್ಷಣೆ ಮಾಡುವುದು ಎಲ್ಲರ ಜವಾಬ್ದಾರಿಯಾಗಿದೆ. ಮಕ್ಕಳ ಹಕ್ಕುಗಳ ಅಡಿಯಲ್ಲಿ ಯಾವುದೇ ಮಕ್ಕಳು ತಮ್ಮ ಹಕ್ಕುಗಳಿಂದ ವಂಚಿತರಾಗಬಾರದು. ಪೋಷಕರು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿಸುವ ಜೊತೆಗೆ ಅವರ ಭವಿಷ್ಯಕ್ಕೆ ಉತ್ತಮ ಕೊಡುಗೆ ನೀಡಬೇಕು ಎಂದರು.
ದಯವಿಟ್ಟು ತಾವು ಎಲ್ಲರೂ ಸ್ವಲ್ಪ ಇವತ್ತೇ ಟ್ರೈನಿಂಗ್ ಮತ್ತೆ ಸ್ಪೀಕರ್ಸ್ ಏನು ಹೇಳ್ತಾರೆ, ಆ, ಸ್ವಲ್ಪ ಫೋಕಸ್ ಮಾಡಿ, ಮುಂದೆನೆ ಯಾವಾಗಲೂ ಯೂಸ್ಫುಲ್ ಆಗುತ್ತೆ.
ತಿಪ್ಪಣ್ಣ ಸಿರಸಗಿ, ಸಮಾಜದಲ್ಲಿ ನಡೆಯುವ ಜ್ವಲಂತ ಸಮಸ್ಯೆಗಳಿಗೆ ಕಾನೂನಿನ ಮೂಲಕ ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ಅಗತ್ಯವಿದೆ ಎಂದು ತಿಳಿಸಿದರು.
ಅದು ಕುಟುಂಬದಲ್ಲಿ ವೈಲೇಷನ್ ಆಗ್ತಾ ಇರ್ಬೋದು, ಸಮಾಜದಲ್ಲಿ ಆಗ್ತಾ ಇರ್ಬೋದು, ಸ್ಕೂಲಲ್ಲಿ ಆಗ್ತಾ ಇರ್ಬೋದು. ಅವು ಆಗದೆ ಇರೋ ರೀತಿಯಲ್ಲಿ ನಮ್ಮ ರೈಟ್ಸ್ ಏನದಂತ ನಾವು ಮಕ್ಕಳೆಲ್ಲ ತಿಳ್ಕೊಬೇಕಾಗಿದೆ. ಮತ್ತು ಪಾಲಕರು ಸಹ ಅವ್ರ ರೈಟ್ಸ್ ಏನಿದಾವ, ನಮ್ಮ ಮಗುದರ ನಾವು ನಮ್ಮ ಸಾಲಿ ಬಿಡಿಸಿ ಹತ್ತಿ ಬಿಡಿಸಿ ಕಳಿಸ್ತೇವೆ ಅಂತಂದ್ರೆ ಮಗುವಿನ ಹಕ್ಕು ವೈಲೇಷನ್ ಆಗ್ತದೆ, ತಾಯಿ ತಂದೆಗೂ ಶಿಕ್ಷೆ ಇದೆ ಅಂತ ಅಂತಕ್ಕಂಥ ವಿಷಯವನ್ನ ನಾವು ನೀವುಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಹೇಳಬೇಕಾಗಿದೆ.
ನಿರ್ಮಲಾ ಎಚ್ ಸುರಪುರ ಮಕ್ಕಳನ್ನು ದತ್ತು ನೀಡುವಾಗ ಹಾಗೂ ಪಡೆಯುವಾಗ ಕೇವಲ ಮಾನವೀಯ ಮೌಲ್ಯಗಳನ್ನಷ್ಟೇ ಪರಿಗಣಿಸದೆ ಕಾನೂನಾತ್ಮಕವಾಗಿಯೂ ಚಿಂತಿಸಬೇಕಾಗಿದೆ ಎಂದು ಹೇಳಿದರು.
ಇಲ್ಲ, ಯಾರು ಇಲ್ಲ ಅಂತಹ ಮಕ್ಕಳು. ಪರಿತ್ಯಕ್ತ ಅಂತಂದ್ರೆ ಬಿಟ್ಟು ಹೋದಂತಹ ಮಕ್ಕಳು, ತ್ಯಜಿಸಲ್ಪಟ್ಟ ಅಂತಂದ್ರೆ ತಾವೇ ಡೆಲಿವರಿ ಆಗಿರುತ್ತ, ಆ ತಾಯಿ ನಂಗೆ ಸಾಕಕ್ಕಾಗಂಗಿಲ್ಲ ಅಂತೇಳಿ ಆ ಮಗುವನ್ನ ಕೊಟ್ಟು ಹೋಗ್ತಾ ಹಿಂಗ ತ್ಯಜಿಸಲ್ಪಟ್ಟಂತಹ ಮಕ್ಕಳು. ಇಂತಹ ಮಕ್ಕಳನ್ನ ಕಂಡ್ರೆ ನಾವು ಏನಂತಂದ್ರೆ ಸೆಕ್ಷನ್ ಅರವತ್ತರ ಪ್ರಕಾರ ಮಕ್ಕಳಿಗೆ ಇಂಥವಕ್ಕ ಇಂಥ ಮಕ್ಕಳಿಗೆ ಕೌಟುಂಬಿಕ ವಾತಾವರಣ ಕಲ್ಪಿಸ್ಲಿಕ್ಕೆ ಇಲ್ಲಿ ಅವಕಾಶ ಇದೆ.